ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ ಅಂತೇಳಿ ನನಗೂ ಹೇಳ್ದ ಪ್ರಿಯಾಂಕರ್ಗೆ ಈಗ ಬೆದರಿಕೆ ಯಾರು ಕೊಡ್ತಾ ಇರೋದು ಇದಾವಲ್ಲ ಶಕ್ತಿಗಳು ಯಾವಾಗಲೂ ಇಂಚಿಡ ಕೆಲಸ ಮಾಡೋದು ಅವ್ರ ಬೆದರಿಕೆಗಳಿಗೆಲ್ಲ ಇದ್ರಲ್ಲ ಇವರು ಬಿಜೆಪಿ ಎಲೆಕ್ಷನ್ ಅಲ್ಲೂ ಹೇಳಿದ್ರು ತಾಕತ್ ಇದ್ರೆ ಬರ್ರಿ ಅಂತ ಹೇಳಿದ್ರು ಏನಾದಿತ್ತು ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ ಅಂತ ಹೇಳಿ ನನಗೂ ಹೇಳಿದ್ರು ಪ್ರಿಯಾಂಕರ್ಗೆ ಈಗ ಬೆದರಿಕೆ ಯಾರು ಕೊಡ್ತಾ ಇರೋದು ಈಗ ಅವ್ರಿಗೆ ಏನಂತ ಹೇಳಿರೋದು ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ಶಿಬಿರಗಳನ್ನು ಅಥವಾ ಅವರ ಚಟುವಟಿಕೆಗಳನ್ನು ಮಾಡಬಾರದು ಅಂತ ಹೇಳಿದ್ದಾರೆ ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ ಹಂಗೆ ಮಾಡಿ ಅಂತ ಹೇಳಿದ್ದಾರೆ ವಾಟ್ ಈಸ್ ರಾಂಗ್ ಇನ್ ದಟ್ ಸರ್ಕಾರಿ ಜಾಗ ನಾನು ನೋಡಿ ತಮಿಳ್ನಾಡಿನ ತರತೀನಿ ಚೀಫ್ ಸೆಕ್ರೆಟ್ರಿ ತಮಿಳ್ನಾಡು ಯಾವ ತರ ಮಾಡಿದ್ದಾರೆ ಅದನ್ನ ಆ ಥರ ಇಲ್ಲಿ ತರಿಸಿ ಅಂತ ಹೇಳಿದ್ದೀನಿ ಬಂದ್ಮೇಲೆ ನೋಡ್ತೀನಿ ಬಂದು ನೋಡ್ಬೇಕಲ್ಲ ಮೊದ್ಲು ಯಾವತರ ಮಾಡಿದ್ರು ಅಂತ ಗೊತ್ತಿಲ್ಲ ನನಗೆ ತಮಿಳ್ನಾಡಿನಲ್ಲಿ ಏನು ಮಾಡಿದ್ದಾರೆ ಅಲ್ಲಿ ಚೀಫ್ ಮಿನಿಸ್ಟ್ರು ಅಲ್ಲಿ ಸರ್ಕಾರ ಇವರಿಗೆ ಪ್ರಿಯಾಂಕರ್ಗೆ ಏನೇನು ಪ್ರೊಟೆಕ್ಷನ್ ಕೊಡಬೇಕು ಅವೆಲ್ಲ ಕೊಡ್ತೀವಿ ದುಷ್ಟಶಕ್ತಿಗಳು ಇದಾವಲ್ಲ ಶಕ್ತಿಗಳು ಯಾವಾಗಲೂ ಇಂಚೆ ಕೆಲಸ ಮಾಡೋದು ಅವ್ರ ಬೆದರಿಕೆಗಳಿಗೆಲ್ಲ ಇದ್ರಲ್ಲ ಇವರು

ಎಮ್ ಎಲ್ ಎಗಳಿಗೆ ಅನುದಾನ ಕೊಡೋದ್ರಲ್ಲಿ ತಾರತಮ್ಯ ಮಾಡ್ತಾ ಇದೆ ಗೌರ್ಮೆಂಟ್ ಅಂತ ಹೇಳಿ ಹೈಕೋರ್ಟ್ಗೆ ರಿಟ್ ಹಾಕಿದ್ದಾರೆ ಎಮ್ ಎಲ್ ಎ ಗೊತ್ತಿಲ್ಲ ನಾವು ತಾರತಮ್ಯ ಅವ್ರು ಮಾಡಿದ್ರಲ್ಲ ನನಗೆ ಇಷ್ಟ ನಂದಿನಿ ತುಪ್ಪ ಶುದ್ಧ ತುಪ್ಪ ಅಂದ್ರೆ ನಂದಿನಿ ಈ ಜೆ ಡಿ ಎಸ್ ನಲ್ಲಿ ಇದ್ರಲ್ಲ ಅವರು ನಮ್ಮ ಎಮ್ ಎಲ್ ಎಲ್ಲ ಇದು ಕೊಟ್ಟಿದ್ರ ಅನುದಾನ ಕೊಟ್ಟಿದ್ರ

ಎಲೆಕ್ಷನ್ ಹೇಳಿದರು ಹೇಳಿದ್ರು ತಾಕತ್ತಿದ್ರೆ ಬರ್ರಿ ಅಂತ ಹೇಳಿದ್ರು ಏನಾದಿತ್ತು ಸೋತ್ರಲ್ಲ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ